ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 50. ಅಜ್ಜಿ, ಭಯ ಆಗ್ತಿದೆಯಾ ಎಂದು ಪ್ರಶ್ನಿಸಿದಳು ಶ್ರೇಯಾ. ಭಯವಲ್ಲ ಪುಟ್ಟಿ, ನಾನು ನಿನ್ನೆ ಅವರ ಜೊತೆ ಮನೆಗೆ ಹೋಗಬೇಕಿತ್ತು. ಅವರನ್ನು ಒಬ್ಬರೇ ಬಿಟ್ಟು ಬಂದು ತಪ್ಪು ಮಾಡಿದೆ ಅನಿಸುತ್ತೆ ಎಂದು ಬೇಸರದಿಂದ ನುಡಿದ ವಸುಧಾರವರಿಗೆ, ತಾತ ಕೋಪ ಮಾಡಿ ಹೋಗಿದ್ರಿಂದ ತಾನೇ ನೀವು ನಮ್ಮ ಜೊತೆ ಬಂದಿದ್ದು, ಏನಾಗಲ್ಲ, ನಾನಿದ್ದೇನೆ ನಿಮ್ಮ ಜೊತೆ, ತಾತನ ಬಳಿ ನಾನು ಮಾತಾಡ್ತೇನೆ ಎಂದು ವಸುಧಾರವರಿಗೆ ಧೈರ್ಯ ತುಂಬಿದಳು ಶ್ರೇಯಾ. ಮನೆಯ ಗೇಟು ತೆರೆದು ಒಳಗೆ ಹೋದಾಗ ಸಿಂಬ ಖುಷಿಯಿಂದ ಬಾಲ ಅಲ್ಲಾಡಿಸಿದ. ಸಿಂಬ ಎಂದವರು ಗೂಡಿನ ಹತ್ತಿರ ಹೋದಾಗ ಅದರ ತಟ್ಟೆಯಲ್ಲಿ ತಿಂಡಿ ಹಾಗೇ ಇತ್ತು. ಸಿಂಬನಿಗೆ ಯಾವಾಗಲೂ ವಸುಧಾರವರೇ ತಿಂಡಿ ಹಾಕಿ ರೂಢಿ ಮಾಡಿದ್ದರು. ಅವರು ಇಲ್ಲದ್ದರಿಂದ ನಾರಾಯಣರವರು ಹಾಕಿದ ತಿಂಡಿಯನ್ನು ಮುಟ್ಟಲಿಲ್ಲ ಸಿಂಬ. ಹೇ ಸಿಂಬ, ಯಾಕೋ ತಿಂಡಿ ತಿಂದಿಲ್ಲ ಎಂದು ಏರುದನಿಯಲ್ಲಿ ಕೇಳಿದಳು ಶ್ರೇಯಾ. ಸಿಂಬ ಅದರದ್ದೇ ಭಾಷೆಯಲ್ಲಿ ಏನೋ ಹೇಳಿ ವಸುಧಾರವರ ಕಡೆಗೆ ಕೋಪದಿಂದ ನುಡಿತು. ನಾನು ತಿಂಡಿ ಕೊಡಲಿಲ್ಲ ಅಂತ ಅವನು ತಿನ್ನಲಿಲ್ಲ ಪುಟ್ಟಿ ಎಂದರು ವಸುಧಾರವರು. ನಾರಾಯಣರವರು ಅದಾಗಲೇ ಬಾಗಿಲ ಬಳಿ ಬಂದಿದ್ದವರು ವಸುಧಾರವರನ್ನು ಕಂಡು ಮುಖ ತಿರುಗಿಸಿ ಅಲ್ಲೇ ನಿಂತರು. ಅವರು ಹಾಗೆ ನಿಂತದ್ದು ನೋಡಿ ವಸುಧಾರವರಿಗೆ ನೋವಾಯಿತು. ಮೊಮ್ಮಗಳ ಕಡೆಗೆ ನೋಡಿದಾಗ ನಾನೆಲ್ಲ ಸರಿ ಮಾಡ್ತೇನೆ ಎಂಬಂತೆ ಸನ್ನೆ ಮಾಡಿದಳು. ತಾತ ಎಂದು ಮುದ್ದಾಗಿ ಕರೆದವಳನ್ನು ನೋಡಿ ನಗು ಅರಳಿಸಿದವರು, ಬಾ ಪುಟ್ಟಿ, ಯಾಕಲ್ಲೇ ನಿಂತಿದ್ಯಾ ಎಂದು ಕೇಳಿದರು. ಶ್ರೇಯಾ ವಸುಧಾರವರ ಕಡೆಗೆ ನೋಡಿದಾಗ ಅರ್ಥ ಮಾಡಿಕೊಂಡ ನಾರಾಯಣರವರು, ನಿನ್ನ ಜೊತೆ ಬಂದವರು ಕೂಡ ಮನೆಯೊಳಗೆ ಬರಬಹುದು ಎಂದರು ಗಡುಸಾಗಿ. ಅಜ್ಜಿ, ತಾತ ನಿಮ್ಮನ್ನು ಒಳಗೆ ಬರೋಕೆ ಹೇಳಿದ್ದಾರೆ, ಬನ್ನಿ ಎಂದು ಅವರ ಕೈ ಹಿಡಿದು ಮನೆಯೊಳಗೆ ಕರೆದೊಯ್ದಳು. ಮೂವರು ಸೋಫಾದಲ್ಲಿ ಕುಳಿತರು. ಕೆಲ ಕ್ಷಣ ಮಾತಿಲ್ಲ, ಬರೀ ಮೌನ ಅಷ್ಟೇ. ಶ್ರೇಯಾ ತನ್ನ ತಾತನ ಕಡೆಗೆ ನೋಡಿದಳು. ಅವರು ಎತ್ತಲೋ ನೋಡುತ್ತಾ ಕುಳಿತಿದ್ದರು. ಅಜ್ಜಿ, ಈ ಸಿಡುಕೇಶ್ವರನ ಜೊತೆ ಇಷ್ಟು ವರ್ಷ ಹೇಗೆ ಸಂಸಾರ ಮಾಡಿದೆ ಎಂದು ವಸುಧಾರವರ ಕಿವಿಯಲ್ಲಿ ಪಿಸುಗುಟ್ಟಿದಳು. ಪುಟ್ಟಿ, ಹಾಗೇನಿಲ್ಲ, ಅವರು ತುಂಬ ಒಳ್ಳೆಯವರು, ಕೋಪ ಸ್ವಲ್ಪ ಜಾಸ್ತಿ ಅಷ್ಟೇ ಎಂದು ತನ್ನ ಪತಿಯ ಪರವಾಗಿ ಮಾತನಾಡಿದರು. ಗಂಡನನ್ನು ಬಿಟ್ಟುಕೊಡಲ್ಲ ಅಲ್ವಾ ಎಂದು ವಸುಧಾರವರ ಕಾಲೆಳೆದಳು ಶ್ರೇಯಾ. ಮತ್ತವಳೆ, ತಾತ ತಿಂಡಿ ತಿಂದ್ರಾ ನೀವು ಎಂದು ಕೇಳಿದಾಗ ಹೌದು ಎಂದು ಸುಳ್ಳಾಡಿದರು. ಅವಳಿಗೆ ಗೊತ್ತಿತ್ತು ಅಜ್ಜಿ ಇಲ್ಲದೆ ತಾತ ಬೆಳಗ್ಗೆ ಏನೂ ತಿಂದಿರಲ್ಲ ಎಂದು. ತಾತ, ನನಗೆ ಕಾಫಿ ಕುಡಿಬೇಕು ಅನಿಸ್ತಿದೆ, ನಾನು ಕಾಫಿ ಮಾಡ್ತೇನೆ ಎಂದವಳು ಅಡುಗೆ ಕೋಣೆಯತ್ತ ಹೋದರೆ ವಸುಧಾರವರು, ರೀ, ನನ್ನ ಮೇಲೆ ಇನ್ನೂ ಕೋಪನಾ ಎಂದು ಕೇಳಿದರು. ನಿಂಗೆ ನನಗಿಂತ ನಿನ್ನ ಮಗ ಅಲ್ವಾ ಮುಖ್ಯ, ಮತ್ತ್ಯಾಕೆ ಇಲ್ಲಿಗೆ ಬಂದೆ ಎಂದು ಗಡುಸಾಗಿ ಕೇಳಿದರು ನಾರಾಯಣರವರು.
ಯಾಕೆ ಹೀಗೆ ನೋವಾಗೋ ಥರ ಮಾತಾಡ್ತಿದ್ದೀರಿ? ನನಗೆ ನೀವು ಬೇಕು ಎಂದು ಅತ್ತರು. ಅವರ ಕಣ್ಣೀರು ನೋಡಿ ನಾರಾಯಣ್ರವರ ಕೋಪ ಕರಗಿತು. ವಸು, ಅಳ್ಬೇಡ ಎಂದು ವಸುಧಾರವರನ್ನು ಸಂತೈಸಲು ಯತ್ನಿಸಿದವರು, ಆದರೆ ಒಂದು ವಿಷಯ ನೆನ್ಪಿಟ್ಕೋ, ಇನ್ಮುಂದೆ ನೀನು ಮಗ ಮಗ ಅಂತ ಜಪ ಮಾಡಿದ್ಯೋ ಆಮೇಲೆ ಅವನ ಜೊತೆನೇ ಇರಬೇಕಾಗುತ್ತೆ. ನನ್ನ ಜೊತೆ ಇರಬೇಕು ಅಂದರೆ ಅವನ ಬಗ್ಗೆ ಮಾತಾಡಬಾರ್ದು ಎಂದು ಕಟುವಾಗಿ ನುಡಿದರು. ವಸುಧಾರವರು ಮೌನವಾಗಿಯೇ ಕುಳಿತಿದ್ದರು. ಮಗನ ಬಗ್ಗೆ ಮಾತನಾಡಬಾರದು ಎಂದು ನಾರಾಯಣರವರು ಹೇಳಿದ್ದು ನೋವಾದರೂ ಅವರ ಬಗ್ಗೆ ತಿಳಿದಿದ್ದರಿಂದ ಸುಮ್ಮನಾದರು. ಅಷ್ಟರಲ್ಲಿ ಶ್ರಿಯಾ ಬಿಸಿ ಬಿಸಿ ಕಾಫಿ ಮತ್ತು ಉಪ್ಪಿಟ್ಟು ಮಾಡಿ ತಂದಳು. ಅಜ್ಜಿ ಮತ್ತು ತಾತ ಜೊತೆಯಲ್ಲಿ ಕುಳಿತಿದ್ದು ನೋಡಿ, ಲವ್ ಬರ್ಡ್ಸ್ ಒಂದಾದ್ರ ಎಂದು ನಕ್ಕಳು. ಬಿಸಿ ಬಿಸಿ ಕಾಫಿ ಮತ್ತು ಉಪ್ಪಿಟ್ಟು ರೆಡಿ ಎಂದು ಇಬ್ಬರಿಗೂ ಬಡಿಸಿ ತಾನೂ ಕುಳಿತಳು. ನಾರಾಯಣ್ರವರಿಗೆ ಈಗ ಹಸಿವಿನ ಇರುವಿಕೆ ಅನುಭವಕ್ಕೆ ಬಂತು. ಮರು ಮಾತನಾಡದೆ ಬೇಗನೆ ತಿಂದು ಮುಗಿಸಿದರು. ನಾನು ಸಿಂಬನಿಗೆ ಹಾಲು ಕೊಟ್ಟು ಬರ್ತೇನೆ ಎಂದು ವಸುಧಾರವರು ಸಿಂಬನ ಬಳಿಗೆ ಹೋದರು. ತಾತ, ಹೇಳು ಪುಟ್ಟಿ, ನನಗೆ ನಿಮ್ಮ ಹತ್ರ ಮಾತಾಡಬೇಕಿತ್ತು. ಮಾತಾಡು ಪುಟ್ಟಿ. ಈಗಲ್ಲ ತಾತ, ನಾಳೆ. ನಾಳೆ ನಾನು ಹೇಳೋ ಜಾಗಕ್ಕೆ ನೀವು ಬರಬೇಕು. ಸರಿ ಪುಟ್ಟಿ, ಎಲ್ಲಿಗೆ ಬರಬೇಕು ಎಂದು ನಾರಾಯಣ್ರವರು ಕೇಳಿದಾಗ, ನಾನು ಅಜ್ಜಿಗೆ ಹೇಳಿದ್ದೇನೆ ತಾತ, ಅವರು ನಿಮ್ಮನ್ನು ಕರ್ಕೊಂಡು ಬರ್ತಾರೆ ಎಂದವಳು, ನಾನೇನು ಬರ್ತೇನೆ, ಮನೆಯಲ್ಲಿ ಸ್ವರ ಮತ್ತು ಶ್ಯಾಮ್ ಬಂದಿದ್ದಾರೆ ಎಂದು ಹೊರಡಲನುವಾದವಳನ್ನು, ಪುಟ್ಟಿ ನಿಂತ್ಕೋ ಎಂದರು. ಹೇಳಿ ತಾತ. ಒಳ್ಳೆ ಹುಡುಗ ನಿಂಗೆ ಗಂಡನಾಗಿದ್ದಾನೆ, ಯಾವತ್ತಿಗೂ ಅವನಿಂದ ದೂರ ಆಗಬೇಡ ಕಣಮ್ಮ ಎಂದು ಭಾವುಕರಾಗಿ ನುಡಿದವರಿಗೆ, ನನ್ನ ಪ್ರೀತಿ ನನ್ನ ಕೊನೆ ಉಸಿರಿನ ತನಕ ನನ್ನ ಜೊತೆಯಲ್ಲೇ ಇರುತ್ತೆ ತಾತ. ಆದರೆ ನನ್ನ ಗಂಡ ನನ್ನ ಜೊತೆ ಕೊನೆ ತನಕ ಇರ್ತಾನೋ ಅಥವಾ ನಾವಿಬ್ಬರು ದೂರ ಆಗ್ತೇವೋ ಅದು ಆ ವಿಧಿಗೆ ಗೊತ್ತು ಅಷ್ಟೆ. ನಾನೇನು ಬರ್ತೇನೆ ತಾತ, ಬಾಯ್ ಎಂದವಳು ಅಲ್ಲಿಂದ ಹೊರಟಳು. ಹೊರಡುವ ಮುನ್ನ ವಸುಧಾರವರಿಗೆ ನಾರಾಯಣ್ರವರನ್ನು ಯಾವ ಜಾಗಕ್ಕೆ ಕರ್ಕೊಂಡು ಬರಬೇಕು ಎಂದು ಹೇಳುವುದನ್ನು ಮರೆಯಲಿಲ್ಲ ಅವಳು. ಶ್ರೇಯಾ ಮನೆಗೆ ತಲುಪಿದಾಗ ಎಲ್ಲರೂ ಊಟಕ್ಕೆ ಕುಳಿತಿದ್ದರು. ಮೃದುಲಾರವರು ಬಡಿಸುತ್ತಿದ್ದರು. ಶ್ರೇಯಾ ಅವರ ಜೊತೆ ಬಡಿಸಲು ನಿಂತಳು. ನೀನು ಕೂತ್ಕೋ ಚಿನ್ನು, ನಾನು ಬಡಿಸ್ತೇನೆ ಎಂದ ಮೃದುಲಾರವರಿಗೆ, ಪರವಾಗಿಲ್ಲ ಅಮ್ಮ ಎಂದಳು. ಸ್ವರ ಊಟ ಮಾಡುತ್ತಲೇ ಶ್ಯಾಮ್ ಕಡೆಗೆ ನೋಡಿದಾಗ ಏನು ಎಂಬಂತೆ ಹುಬ್ಬೇರಿಸಿದ. ಏನಿಲ್ಲ ಎಂಬಂತೆ ತಲೆ ಆಡಿಸಿದಳು. ಎಲ್ಲರಿಗೂ ಬಡಿಸಿ ಮೃದುಲಾರವರು ಮತ್ತು ಶ್ರೇಯಾ ಊಟಕ್ಕೆ ಕುಳಿತರು. ಎಲ್ಲರ ಊಟವಾದ ಬಳಿಕ ಸ್ವರ, ಅಮ್ಮ ನಾನನ್ನ ಬುಕ್ಸ್ ತಗೊಳ್ತೇನೆ, ಎಕ್ಸಾಮ್ ಇದೆಯಲ್ವಾ ಎಂದಾಗ, ಸರಿ ತಗೋಮ್ಮ ಎಂದರು ಮೃದುಲಾರವರು. ಸ್ವರ ತನ್ನ ಕೋಣೆಗೆ ಹೋದಳು. ಶ್ರೇಯಾ ಮತ್ತು ಶ್ರೇಯಸ್ ಪುಸ್ತಕ ತೆಗೆಯುತ್ತಿದ್ದ ಸ್ವರಾಳಿಗೆ ಸಹಾಯ ಮಾಡಿದರು. ಪುಸ್ತಕ ಎಲ್ಲ ಬ್ಯಾಗಿನಲ್ಲಿ ಹಾಕಿದ ನಂತರ ಮೂವರು ಮಾತಿಗಿಳಿದರು.
ಸ್ವರ, ಅಲ್ಲಿ ಎಲ್ಲ ಸರಿಯಾಗಿದೆ ತಾನೆ ಎಂದು ಕೇಳಿದ ಶ್ರೇಯಾಳಿಗೆ, ಹ್ಞೂ ಅಕ್ಕ, ನಿನ್ನೆ ಅಲ್ಲಿ ಶ್ಯಾಮ್ ಚಿಕ್ಕಮ್ಮ, ಅವರ ಮಕ್ಕಳು ಶ್ರುತಿ, ಪ್ರೀತಿ ಮತ್ತು ಅವನ ಅತ್ತೆ ಎಲ್ಲರೂ ಇದ್ದರು. ಆದರೆ ಇವತ್ತು ಬೆಳಗ್ಗೆ ಎಲ್ಲರೂ ಹೋದರು, ಅದೇ ಬೇಜಾರು ಎಂದಳು ಸಪ್ಪೆ ಮೋರೆ ಹಾಕಿ. ಗಂಡನನ್ನು ಹೆಸರು ಹೇಳಿ ಕೂಗ್ತೀಯಾ ಎಂದು ಹಿರಿಯರಂತೆ ಕೇಳಿದ ಶ್ರೇಯಸ್ಗೆ, ಅದಕ್ಕೇನು, ಅವರೇ ಹೇಳಿದ್ದು ನನಗೆ, ನಾವಿಬ್ಬರು ಫ್ರೆಂಡ್ಸ್ ಅಲ್ವಾ, ಹೆಸರಿಡಿದು ಕರಿ, ನೋ ಪ್ರಾಬ್ಲಮ್ ಅಂತ ಎಂದಳು. ಶ್ರುತಿ ಮತ್ತು ಪ್ರೀತಿಯನ್ನು ನಾನು ಕೇಳಿದೆ ಅಂತ ಹೇಳು ಎಂದ ಶ್ರೇಯಸ್ ಮಾತಿಗೆ ನಕ್ಕವಳು, ಅವರಿಬ್ಬರು ನಿನಗೆ ಅಕ್ಕ ಆಗಬೇಕು ಕಾಣೋ, ನಿನಗಿಂತ ದೊಡ್ಡವರು ಎಂದಾಗ ಅವನು ಪೆಚ್ಚಾಗಿ ಹೋದ. ಪರವಾಗಿಲ್ಲ, ಕೇಳಿದೆ ಅಂತ ಹೇಳು ಎಂದ ಸಾವರಿಸಿಕೊಂಡು. ಹ್ಞೂ ಸರಿ ಎಂದವಳು, ಅಕ್ಕ ಬಾವ ಏನಂದ್ರು, ಬೆಳಗ್ಗೆ ಮಾತಾಡಿದ್ಯಾ ಅವ್ರ ಜೊತೆ ಎಂದು ಕಾಳಜಿಯಿಂದ ಕೇಳಿದವಳಿಗೆ, ಹ್ಞೂ ಕಣೆ ಮಾತಾಡಿದೆ ಎಂದಳು. ಆದರೂ ಅಕ್ಕ, ಬಾವ ನಿನ್ನನ್ನು ಪ್ರೀತಿಸೋ ವಿಷಯ ನಮಗೆ ಗೊತ್ತಿರಲಿಲ್ಲ ನೋಡು. ಇಷ್ಟು ಕಡಿಮೆ ಸಮಯದಲ್ಲಿ ನಿನ್ನ ಮೇಲೆ ಅಷ್ಟು ಪ್ರೀತಿಯಾಗಿಬಿಟ್ಟಿದ್ದವರಿಗೆ ನೀವಿಬ್ಬರು ಮೇಡ್ ಫಾರ್ ಈಚ್ ಅದರ್ ಗೊತ್ತಾ ಎಂದು ಖುಷಿಯಿಂದ ಹೇಳಿದಾಗ, ಕಡಿಮೆ ಸಮಯದ ಪ್ರೀತಿಯಲ್ಲ, 6 ವರ್ಷದ ಪ್ರೀತಿ ಎಂದು ಕೂಗಿ ಹೇಳಬೇಕು ಎಂದನಿಸಿದರು ಈಗ ಅದು ಸರಿಯಾದ ಸಮಯವಲ್ಲ ಎಂದುಕೊಂಡು ಸುಮ್ಮನಾದಳು ಶ್ರೇಯಾ. ಅಕ್ಕ, ನಿಂಗೊಂದು ವಿಷಯ ಹೇಳ ಎಂದು ಕೇಳಿದಳು ಸ್ವರ. ಸರಿ ಹೇಳು ಎಂದವಳು ಅವಳ ಮಾತಿಗಾಗಿ ಕಾದಳು. ಭಾವನನ್ನು ನೋಡಿದ ಮೊದಲನೇ ದಿನಾನೇ ನಂಗನಿಸಿದ್ದು ಏನಂದರೆ ಅವರು ನಿನ್ನ ಗಂಡ ಆಗಬೇಕಿತ್ತು ಅಂತ ಎಂದು ನಕ್ಕಳು ಸ್ವರ. ನನಗೂ ಹಾಗೆ ಅನಿಸಿತ್ತು ಕಣೆ ಕೋತಿ ಎಂದ ಶ್ರೇಯಸ್ ಸ್ವರಾಳ ತಲೆಗೆ ಮೊಟಕಿದ. ತಮ್ಮ ಮತ್ತು ತಂಗಿಯ ಮಾತು ಕೇಳಿ ಅವಳ ಮನಸ್ಸಿನ ಅನುರಾಗವೀಣೆ ಮೀಟಿದಾಗ ಇನಿಯನ ಯೋಚನೆಯಲ್ಲಿ ಅವಳು ಕಳೆದು ಹೋದಳು. ಏನೋ ಬಿದ್ದ ಸದ್ದು ಕೇಳಿ ಯೋಚನಾ ಲಹರಿಯಿಂದ ಹೊರಬಂದವಳು ಸುತ್ತಲೂ ನೋಡಿದಾಗ ಸ್ವರ ಮತ್ತು ಶ್ರೇಯಸ್ ಜಗಳಕ್ಕೆ ಆ ಕೋಣೆಯಲ್ಲಿದ್ದ ತಲೆದಿಂಬು, ಹೊದಿಕೆ, ಹೂದಾನಿ ಸಾಕ್ಷಿಯಾಗಿದ್ದವು. ಶ್ರೇಯಸ್ ಸ್ವರಾಳನ್ನು ಕೋತಿ ಎಂದದ್ದು ಜಗಳಕ್ಕೆ ನಾಂದಿ ಹಾಡಿತ್ತು. ಮೃದುಲಾರವರು ಮತ್ತು ಶ್ಯಾಮ್ ಅವರ ಜಗಳ ಬಿಡಿಸಲು ಓಡಿ ಬಂದರು. ಶ್ರೇಯಾ ಶ್ರೇಯಸ್ಸನ್ನು ಈ ಕಡೆ ಎಳೆದರೆ ಶ್ಯಾಮ್ ಸ್ವರಾಳನ್ನು ಆ ಕಡೆ ಎಳೆದ. ಅವನು ಎಳೆದ ರಭಸಕ್ಕೆ ಇಬ್ಬರು ಬೆಡ್ ಮೇಲೆ ಬಿದ್ದರು. ಮುರಳಿಯವರು ಕರೆದರೆಂದು ಮೃದುಲಾರವರು ಹೋದರೆ ಶ್ರೇಯಾ ಶ್ರೇಯಸ್ಸನ್ನು ಎಳೆದುಕೊಂಡು ಅಲ್ಲಿಂದ ಹೋದಳು. ಪ್ರಣಯ ಪಕ್ಷಿಗಳಿಗೆ ತೊಂದರೆ ಕೊಡುವುದು ಬೇಡವೆಂದು. ಮುಂದುವರೆಯುವುದು.